ಹಾಯ್, nirmala Hosmani kitchenಗೆ ಸ್ವಾಗತ. ನಾ ಮೊನ್ನೆ ಒಂದು ಸೈಡ್ ಯಲ್ಲಾಪುರ ಕಡೆ ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ಮಾವಿನಕಾಯಿ ಪನ್ನ ಅಂತ ಹೇಕಾರ ಮಾಡ್ತಾರೆ, ನಮ್ಗೆ ಕುಡಿಯೋಕೆ ಕೊಟ್ಟಿದ್ರು. ಮತ್ತು ಅದನ್ನು ನೋಡಿ ಬಂದೇನಿ, ನಿಮಗೂ ಮಾಡಿ ತೋರಿಸ್ತೀನಿ. ಮತ್ತು ಇದು ತೋತಪ್ರಿಕಾಯಿ, ತೋತಪ್ರಿಕಾಯಿಲೇನ ಮಾಡ್ತೇನೆ ನಾ ಯಾವಾಗಿದ್ರು. ಮತ್ತು ಈಗ ಹೆಂಗೆ ಮಾಡೋದು ಅನ್ನೋದು ಹೇಳ್ತೀನಿ ನಿಮಗೆ. ನೋಡಿ, ಕುಕ್ಕರ್ ಇಟ್ಕೊಂಡೇನಿ. ಕುಕ್ಕರ್ ಒಳಗೆ ಇದು ಮಾವಿನಕಾಯಿ ಹಾಕೇನಿ, ಅದಕ್ಕೆ ನೀರು ಹಾಕೇನಿ. ಒಂದು ಗ್ಲಾಸ್, ಈ ಗ್ಲಾಸ್ಲೆ ಒಂದು ಗ್ಲಾಸ್ ನೀರು ಹಾಕಿದೇನಿ. ಅದು 3 ವಿಜಿಲ್ ಮಾಡಬೇಕು. 3 ವಿಜಿಲ್ ಮಾಡಿ ಆದಮೇಲೆ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಮಾಡೋ ವಿಧಾನನೂ ನಿಮಗೆ ಹೇಳ್ತೀನಿ. ಮಾವಿನಕಾಯಿ ಕುಕ್ಕರ್ದಾಗ ಕುದಿಯಾಕತ್ತೈತಿ, ಅದು ಇನ್ನೊಂದು ಸ್ವಲ್ಪ ಕುದಿಬೇಕು, ಗಟ್ಟಿ ಐತಿ. ಮತ್ತು ಅದಕ್ಕಿಂತ ನಿಮಗೆ ಸಾಮಗ್ರಿ ತೋರಿಸ್ತೀನಿ. ಒಂದು ಮಾವಿನಕಾಯಿ ಇದ್ರೆ ಒಂದು ಬೌಲ್ ಸಕ್ಕರೆ ಬೇಕು, ಮತ್ತು ಏಲಕ್ಕಿ ಪುಡಿ ಬೇಕು, ಕಾಳು ಮೆಣಸಿನ ಪುಡಿ, ಬ್ಲ್ಯಾಕ್ ಪೆಪ್ಪರ್ ಅಂತಾರಲ್ಲ ಅದು ಬೇಕು, ಒಂದು ಚಮಚ ಐತಿ. ಮತ್ತು ಜೀರಿಗೆ ಪುಡಿ ಇದು ಸ್ಪೂನ್ಲೆ ಒಂದು ಸ್ಪೂನ್ ಐತಿ. ಮತ್ತು ಇದು ವೈಟ್ ಉಪ್ಪ, ಕಲ್ಲುಪ್ಪ, ಅದು ಒಂದು ಸ್ವಲ್ಪ ಇಟ್ಕೊಂಡೇನಿ ಹಂಗೆ. ಇದು ಬ್ಲ್ಯಾಕ್ ಉಪ್ಪ, ಬ್ಲ್ಯಾಕ್ ಉಪ್ಪ ಇದು ಕೆಂಪು ಇರ್ತೈತಿ. ಆ ಉಪ್ಪಿನ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಹೇಳ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ಈ ಸೈಡ್ ತರಿಸ್ತೀನಿ, ನಿಮಗೆ ಗುರ್ತೈತಿಲ್ಲ ಯಾಂಬಲ್ಲ. ಅವರು ಈಗ ಅಂಗಡಿ ಒಳಗೆ ನಾವು ತರ್ತೇವಲ್ಲ, ಅಲ್ಲಿ ತರುವಾಗ ಅವರು ಬಹುತೇಕ ಇದ್ರಾಗ ಬ್ಲ್ಯಾಕ್ ಉಪ್ಪಿನ್ಯಾಗ ವೈಟ್ ಉಪ್ಪು ಮಿಕ್ಸ್ ಮಾಡ್ತಿರ್ಬೋದು. ಹಾಂ, ಈಗ ರೆಡಿ ಅಂತ ರೆಡಿ ರೆಡಿ ಅಂತೇಳಿ ನಾವು ತೊಗೊಂಡು ಬರ್ತೇವಲ್ಲ, ರೆಡಿ ಇದ್ರೆ ಹಿಂಗಿರ್ತೈತಿ. ಅದನ್ನೇ ಈಗ ನೀವು ಕಲ್ಲುಪ್ಪು ತೊಗೊಂಡು ಬರ್ರಿ, ಅದು ಕಲರ್ ಹಿಂಗಿರ್ತೈತಿ. ಈಗ ಇದನ್ನು ಹಾಕಿ ಟೇಸ್ಟ್ ಮಾಡಿ ನೋಡಿ ಅಡುಗೆ ನೀವು ಇದನ್ನು ಹಾಕಿ ಮಾಡಿ ನೋಡಿ. ಈಗ ನಾ ಈಗ 2 ಸಲ 2-3 ಸಲ ಇದನ್ನು ಹಾಕಿ ಮಾಡಿದ್ದೇನೆ. ಎಲ್ಲದರಾಗೂ ಪ್ರತಿಯೊಂದು ಐಟಮ್ ಏನು ಮಾಡ್ತೇನಲ್ಲ ಅದ್ರಾಗ ಇದು ಬ್ಲ್ಯಾಕ್ ಉಪ್ಪು ಹಾಕಿ ಮಾಡ್ತೇನೆ. ನೀವು ಈ ಸಲ ಬ್ಲ್ಯಾಕ್ ಉಪ್ಪು ಹಾಕಿ ಮಾಡಿ ನೋಡಿ, ಆಮೇಲೆ ನನಗೆ ಹೆಂಗೈತೆ ಅನ್ನೋದು ಕಮೆಂಟ್ನಾಗ ಹೇಳಿ ನೀವು. ಈಗ ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಇದು ಕುಕ್ಕರ್ದಾಗ ಹಿಂಗೆ ಕುದ್ದೈತಿ. ನಾ 3 ಸೀಟಿಗೆ ಅದು ಕುದ್ದಿರ್ಕಿಲ್ಲ, 5 ಸೀಟಿ ಮಾಡಿದ್ದೇನೆ ನಾನು. 5 ಸೀಟಿ ಮಾಡಿದಾಗ ಅದು ಕುದ್ದೈತಿ. ಈಗ ಒಂದು ಸ್ವಲ್ಪ ಸುಡಾಕತ್ತೈತಿ, ಆರ್ಲಿ ಅದು. ನೋಡಿ, ಇದು ಸ್ವಲ್ಪ ತಣ್ಣಗಾಗೈತಿ. ತಣ್ಣಗಂದ್ರೂ ಇನ್ನೂ ಸುಡಾಕತ್ತೈತಿ ಸ್ವಲ್ಪ. ನೋಡಿ, ಇದು ಎಲ್ಲ ಹಿಂಗೆ ಪಲ್ಪ್ ತೆಗಿತೇನೆ. ಆದರೂ ಇನ್ನೂ ಸುಡಾತೈತಿ ನನ್ನ ಕೈಯ.
ನೋಡಿ, ಚಾಕುಲಿ ಆದ್ರೆ ಪೆನಿಕ್ ಪೆನಿಕ್ ಬರ್ತೈತಿ. ಈಗ ಇದ್ರಲ್ಲೇನು ಮಾಡ್ರೂ ಚಲೋ ಆಕ್ಕತಿ, ಇದ್ರಲ್ಲೇನು ಮಾಡ್ರೂ ನಡಿತೈತಿ. ನೀವು ನೋಡಿ ಮಾಡತ್ತೀನಿ. ಇವು ಸೊಪ್ಪಿದನ್ನು ಎಲ್ಲ ಹೆಂಗೆ ಕ್ಲೀನಾಗಿ ಬಂದೈತಿ ನೋಡಿ. ನೋಡಿ, ಎಷ್ಟು ಚಂದ ಪಲ್ಪ್ ಬಂದೈತಿ ಇದರದ್ದು, ಮಾವಿನಕಾಯ್ದು. ಈಗ ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಒಂದು ಮಿಕ್ಸರ್ ಜಾರ್ ತೊಗೊಂಡೇನಿ, ಅದ್ರಾಗ ಇದನ್ನು ಮಾಡ್ತೇನೆ ನಾನು. ಇದ್ರಲ್ಲೇನ ಹೆರ್ಚೂರು ಮನೇಲಿ ಹೆರ್ಚಿದ್ರೆ ಮಿಕ್ಸರ್ ಮಾಡೋ ಅವಶ್ಯನೇ ಇಲ್ಲ. ಹಾಂ, ಮತ್ತು ಸ್ವಲ್ಪ ಪೈಲ ಹೆಂಚ್ಕೊಂಡೀನಿ ಅಂದ ಕೂಡಲೇ ಅದಕ್ಕೆ ಮಿಕ್ಸರ್ ಮಾಡಾಕತ್ತೇನಿ. ಈಗೇನಿದು ಕುಕ್ಕರ್ದಾಗ ನೀರು ಉಳ್ದೈತ್ಲ, ಅದ್ರದ್ದು ನೀರು ಹಾಕಿ ರುಬ್ಬಿ ಬಿಡ್ತೇನೆ. ನೋಡಿ, ಮಿಕ್ಸರ್ ಮಾಡಿದ್ದೇನೆ. ಮಾವಿನ ಹಣ್ಣಿನ ಮಾವಿನಕಾಯಿದ್ದ ಪಲ್ಪ್ ಎಷ್ಟು ಚಲೋ ಆಗೈತಿ ನೋಡಿ. ಈಗ ಮಾಡೋದ ತೋರಿಸ್ತೇನೆ ನೋಡಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ. ಆ ಕಡಾಯಿ ಒಳಗೆ ಸಕ್ಕರೆ ಹಾಕ್ಕೇನಿ. ಸಕ್ಕರೆ ಮುಳುಗುವಷ್ಟೇ ನೀರು ಹಾಕ್ಕೇನಿ ನೋಡಿ. ಭಾಳ ಹಾಕ್ಬಾರ್ದು ನೋಡಿ. ಸಕ್ಕರೆ ಮುಳುಗೈತಿ, ಸಕ್ಕರೆ ಮುಳುಗುವಷ್ಟ ನೋಡಿ. ಒಂದು ಗ್ಲಾಸ್ ಇಟ್ಕೊಂಡೀನಿ, ಅರ್ಧ ಗ್ಲಾಸ್ ನೀರು ಹಾಕೀನಿ. ಅದು ಸ್ವಲ್ಪ ಕುದೀಲಿ, ತೋರಿಸ್ತೀನಿ ನೋಡಿ. ಇದು ಪಾಕ ಬಂದೈತಿ, ತೋರಿಸ್ತೀನಿ ನೋಡಿ. ನೋಡಿ, ಹಿಂಗೆ ಬರಬೇಕು. ಈಗ ಅದಕ್ಕೆ ಹಾಕೋದೆಲ್ಲ ತೋರಿಸ್ತೀನಿ ನಿಮಗೆ. ಇದು ಪಲ್ಪ್ ಏನು ಮಾಡಿದನಲ್ಲ ಮಾವಿನಕಾಯಿದ್ದು ಹಾಕಾಕತ್ತೀನಿ. ನೀರದು ಏನೂ ಹಾಕಬಾರ್ದು. ಅಂದ್ರೆ ನಿಮಗೆ ಈಗ ಸಮರ್ ಸೀಸನ್ ಐತಲ್ಲ, ಏಪ್ರಿಲ್, ಮೇ, ಜೂನ್, ಜೂನ್ ತನಕ ನಿಮಗೆ ಇದು ಕುಡಿಬಹುದು ಇಟ್ಕೊಂಡು ಫ್ರಿಜ್ನ್ಯಾಗ, ಏನೂ ಆಗಂಗಿಲ್ಲ. ನಾವು ಅಡಿಗೆ ಹಾಕು ಉಪ್ಪು ಹಾಕೈತ್ಲ, ಅದನ್ನು ಉಪ್ಪು ಹಾಕಾಕತ್ತೇನಿ. ಅರ್ಧ ಚಮಚ ಹಾಕಾಕತ್ತೇನಿ, ದಪ್ಪ ಉಪ್ಪು ಹಾಕಾಕತ್ತೇನಿ. ಇದು ಬ್ಲ್ಯಾಕ್ ಉಪ್ಪು, ಇದು ಕಾಳು ಮೆಣಸಿನ ಪುಡಿ, ಇದು ಜೀರಿಗೆ ಪುಡಿ, ಇದು ಏಲಕ್ಕಿ ಪುಡಿ. ಇದು ಸ್ವಲ್ಪ ಕುದಿಬೇಕು ನೋಡಿ. ರೆಡಿ ಆತು ಇದು. ಈಗ ಸ್ವಲ್ಪ ಆರಬೇಕು, ಆದ್ರೆ ಇದು ಗಟ್ಟಿ ಆಕ್ಕತಿ. ಮತ್ತು ಮಾವಿನಕಾಯಿ ಪನ್ನ ರೆಡಿ ಆಯ್ತು. ಕಲರ್ ಎಷ್ಟು ಚಂದ ಬಂದೈತಿ. ಹಾಂ, ನೀವು ಈಗ ಭಯಂಕರ ಬಿಸಿಲೈತಿ, ಬಿಸಿಲು ಸೀಸನ್ದಾಗ ಮಾಡಿಟ್ಟು ಕುಡೀರಿ ನೋಡಿ.
ಬಂದ್ ಮಾಡ್ತೇನೆ ಗ್ಯಾಸ. ನೋಡಿ, ಮಾವಿನಕಾಯ್ದು ಪನ್ನ ರೆಡಿ ಆಗೈತೆ. ಇಷ್ಟು ಗಟ್ಟಿ ಆಗೈತೆ ನೋಡಿ. ಇದು 2-3 ತಿಂಗಳು ಇಟ್ರೂ ಏನೂ ಆಗಂಗಿಲ್ಲ. ಮತ್ತು ಈಗ ತೋರಿಸ್ತೇನೆ ನಿಮಗೆ ಸರ್ವ್ ಮಾಡೋದು. ಎರಡು ಗ್ಲಾಸ್ ಇಟ್ಕೊಂಡೇನಿ, ಅದರೊಳಗೆ ಐಸ್ ಕ್ಯೂಬ್ ಒಂದು ಹಾಕಿದ್ದೇನೆ. ಇದನ್ನು ಒಂದು ಸ್ಪೂನ್, ನಿಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ನಾ ಒಂದು ಸ್ಪೂನ್ ಹಾಕತ್ತೇನೆ. ನೀರು ಹಾಕ್ತೇನೆ. ನೋಡಿ, ಇದು ಸ್ವಲ್ಪ ತಿರುವಾಡಬೇಕು. ಸ್ವಲ್ಪ ಕಮ್ಮಿ ಅನ್ನಿಸ್ತಂದ್ರೆ ನೀವು ಮತ್ತೆ ಹಾಕ್ಕೋಬಹುದು ಇನ್ನೊಂದು ಸ್ವಲ್ಪ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ತೇನೆ. ಐಸ್ ಕ್ಯೂಬ್ ಹಾಕತ್ತೇನೆ. ನೋಡಿ, ಹಿಂಗೆ ಇಷ್ಟ ಆಗೈತಿ ಇದು. ಈ ಡಬ್ಬ್ಯಾಗ ತುಂಬಿಟ್ಟೇನೆ ನಾನು. ಹವಾಮಾನ ಇಲಾಖೆದವ್ರು ಹೇಳ್ಯಾರ, ಇನ್ನು ಬಿಸಿಲು ಭಾಳ ಐತಿ. ಈ ಥರದಿಂದ ಒಂದು ಮಾವಿನಕಾಯಿ ಶರ್ಬತ್ತನು ಅಂತಾರೆ. ಈ ಟೈಪ್ ಮಾಡಿದ ಕೂಡಲೇ ಇದು ಹಂಗೆ ಅಂದ್ರೆ ಪನ್ನ ಅಂತಾರೆ. ಇದನ್ನು ರೆಡಿ ಮಾಡಿ ಇಟ್ಕೋದಕ್ಕೆ ನೀವು ಇದನ್ನು ರೆಡಿ ಮಾಡಿ ಇಟ್ಕೊಂಡು 2-3 ತಿಂಗಳಿಟ್ಟು ನೀವು ಬಿಸಿಲುಗಾಲದಾಗ ಕುಡಿಬೋದು. ಈ ಮಾವಿನಕಾಯಿ ಪನ್ನಕ್ಕೆ ನನಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.